ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಕ್ಕಂತಹ ವಿಷಯ ಏನಂದರೆ ಆಲೋಚನೆ. ಈ ಆಲೋಚನೆ ಎಲ್ಲಿಂದ ಉತ್ಪತ್ತಿ ಆಗ್ತವೆ, ಎಷ್ಟು ಆಲೋಚನೆಗಳನ್ನು ಮಾಡ್ತೀವಿ, ಎಂತಹ ಆಲೋಚನೆಗಳನ್ನು ಮಾಡ್ತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೆಯದಾಗಿ ಆಲೋಚನೆ ಅನ್ನೋದು ನಮ್ಮ ಮನಸ್ಸಿನಿಂದ ಉತ್ಪತ್ತಿಯಾಗುವಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬ ಮನುಷ್ಯ ಕೂಡ ಹುಟ್ಟಿದ ಮಗುವಿನಲ್ಲಿ ಇರೋದಿಲ್ಲ. ಪ್ರತಿಯೊಬ್ಬ ಮನುಷ್ಯ ತನಗೆ ಬುದ್ಧಿ ಬಂದ ಹಂತದಿಂದ ಕೂಡ ಈ ಆಲೋಚನೆ ಅನ್ನೋದನ್ನು ಪ್ರಾರಂಭ ಮಾಡ್ತಾನೆ. ಒಬ್ಬ ಮನುಷ್ಯ ಒಂದು ಸೆಕೆಂಡಿಗೆ ಎಷ್ಟು ಸುಮಾರು ಸಾವಿರಾರು ಆಲೋಚನೆಗಳನ್ನು ಮಾಡ್ತಾನೆ. ಅವನು ಸುಮ್ಮನೆ ಕುಳಿತಿದ್ರೂ ಸಹ ಅವನ ಮನಸ್ಸಲ್ಲಿ ಅಷ್ಟೊಂದು ಆಲೋಚನೆಗಳು ಬಂದು ಹೋಗ್ತಾ ಇರುತ್ತೆ. ಖಂಡಿತ ಇದು ಸೈಂಟಿಫಿಕಲಿ ಸಹ ಪ್ರೂವ್ ಆಗಿದೆ. ನಾವು ಧ್ಯಾನಕ್ಕೆ ಕೂತ್ಕೊಂಡಾಗ ಸಹ ಒಂದು ಪ್ರಶ್ನೆ ರೈಸ್ ಆಗುತ್ತೆ, ಯಾಕೆ ಧ್ಯಾನಕ್ಕೆ ಕೂತ್ಕೊಂಡಾಗ ಇಷ್ಟೆಲ್ಲ ಆಲೋಚನೆಗಳು ಬರುತ್ತೆ? ಇದು ಮನುಷ್ಯನ ಒಂದು ಸಹಜ ಪ್ರತಿಕ್ರಿಯೆ. ಅದಕ್ಕೆ ಹೇಳ್ತೇವೆ, ಯಾವುದು ಒಬ್ಬ ವ್ಯಕ್ತಿ ಒಂದು ಸಕ್ಸಸ್ ಅಂದರೆ ಅವನು ಬೆಳೀತಕ್ಕಂತಹ ಆಗಿರಬಹುದು, ಬೆಳೆದಿರ್ತಕ್ಕಂತಹದ್ದು ಆಗಿರಬಹುದು, ಅಥವಾ ಅವನ ಜೀವನದಲ್ಲಿ ಏನಾದರೂ ತೊಂದರೆಗಳು ಆಗುವಂತಹದ್ದು ಆಗಿರಬಹುದು, ಎಲ್ಲವೂ ಸಹ ಒಳಗೊಂಡಿರ್ತಕ್ಕಂತಹದ್ದು ಅವನ ಆಲೋಚನೆಯ ಮೇಲೆ. ಪ್ರತಿಯೊಬ್ಬರು ಹೇಗೆ ಆಲೋಚಿಸಬೇಕು ನೋಡೋಣ. ಆಲೋಚನೆ ಅಂದರೆ ಅವನ ಮನಸ್ಸಿನಲ್ಲಿ ಏನೆಲ್ಲ ಯೋಚನೆಗಳು, ಏನೆಲ್ಲ ಭಾವನೆಗಳನ್ನು ಅಂದುಕೊಳ್ತಾ ಇರ್ತಾನೆ, ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾನೆ ಅಲ್ವಾ, ಅದೇ ಆಲೋಚನೆ ಆಗುತ್ತೆ. ಹಾಗಾದರೆ ಒಬ್ಬ ಮನುಷ್ಯ ಅಂದ ತಕ್ಷಣ ಅವನಿಗೆ ಹೇಗೆಲ್ಲ ಆಲೋಚನೆ ಬರಬಹುದು? ನಾಲ್ಕು ರೀತಿಯಲ್ಲಿ ಆಲೋಚನೆಗಳನ್ನು ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ಜೀವನದಲ್ಲಿ ಮಾಡ್ತಾ ಹೋಗ್ತಾನೆ. ಹೇಗೆ ಅದು ಯಾವ್ಯಾವು ಅಂದರೆ, ಮೊದಲನೆಯದಾಗಿ ಹೇಳಬೇಕು ಅಂತ ಅಂದರೆ ಒಂದು ಅಪಾಯಕಾರಿ ಆಲೋಚನೆ ಅಂತ ಹೇಳ್ತೀವಿ, ಅಂದರೆ ಡಿಸಾಸ್ಟ್ರಸ್ ಥಿಂಕಿಂಗ್. ಎರಡನೆಯದು ನಕಾರಾತ್ಮಕ ಆಲೋಚನೆ, ಆಲೋಚನೆ ಒಂದು ನೆಗೆಟಿವ್ ಥಿಂಕಿಂಗ್. ಇನ್ನು ಮೂರನೆಯದು ಸಕಾರಾತ್ಮಕ ಆಲೋಚನೆ, ಅದು ಪಾಸಿಟಿವ್ ಥಿಂಕಿಂಗ್. ನಾಲ್ಕನೆಯದು ಅದ್ಭುತವಾದ ಆಲೋಚನೆ, ಮಿರಾಕಲ್ ಥಿಂಕಿಂಗ್. ಖಂಡಿತ ಈ ನಾಲ್ಕು ಆಲೋಚನೆಗಳಲ್ಲಿ ಯಾವುದಾದ್ರು ಒಂದು ಆಲೋಚನೆಯನ್ನು ಮನುಷ್ಯ ತನ್ನ ಜೀವನದಲ್ಲಿ ಮಾಡ್ತಾ ಇರ್ತಾನೆ. ಹಾಗಾದರೆ ಎಂತಹ ಆಲೋಚನೆಗಳನ್ನು ಮಾಡಬೇಕು? ಏನೋ ಒಂದು ಆಲೋಚನೆಗಳ ಬಗ್ಗೆನೂ ನಾವು ನೋಡ್ತಾ ಹೋಗೋಣ, ಒಂದೊಂದು ಸಣ್ಣ ಉದಾಹರಣೆಗಳೊಂದಿಗೆ ನೋಡ್ತಾ ಹೋಗೋಣ. ಆಮೇಲೆ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಯಾವ ಆಲೋಚನೆಯಲ್ಲಿ ಇದ್ದೀರಾ, ಅದನ್ನು ಬದಲಾಯಿಸಿಕೊಳ್ಬಹುದಾ ಇಲ್ವಾ? ಖಂಡಿತವಾಗ್ಲೂ ಮೊದಲೇ ಹೇಳ್ತೀನಿ, ನಿಮ್ಮ ಆಲೋಚನೆಗಳನ್ನು ಬದಲಾಯಿಸಿಕೊಳ್ಳಬಹುದು. ಯಾಕೆ ಅಂತ ಅಂದರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಘಟನೆಗಳು ನಡೆಯುವಂತಹದ್ದು ಸಹ ನಮ್ಮ ಆಲೋಚನೆಯಿಂದಲೇ. ಯಾವುದೇ ನಮ್ಮ ನಮ್ಮ ಹಣೆ ಬರಹ ಆಗಿರ್ಬೋದು, ಯಾವುದೇ ಒಂದು ಸೃಷ್ಟಿಯಲ್ಲಿ ಏನು ಸಹ ನಾವು ಬರ್ಕೊಂಡು ಬಂದಿರುವುದಿಲ್ಲ. ನೀವು ಇವತ್ತು ಏನು ಆಲೋಚನೆ ಮಾಡ್ತೀಯಾ ಅದನ್ನು ನಾಳೆ ನೀವು ನಿನ್ನ ಜೀವನದಲ್ಲಿ ಅನುಭವಿಸ್ತೀಯ. ಖಂಡಿತವಾಗ್ಲೂ ಎಷ್ಟೋ ಭಗವದ್ಗೀತೆಗಳಲ್ಲಿ ಆಗಿರ್ಬೋದು, ಉಪನಿಷತ್ತುಗಳಲ್ಲಿ ಆಗಿರಬಹುದು, ನಾವು ಕೇಳ್ತಾ ಬಂದಿದ್ದೇವೆ, ನಿನ್ನ ಜೀವನದ ಸೃಷ್ಟಿಕರ್ತ ನೀನೇ, you can create your own reality. ಅಂದರೆ ಭಗವಾನ್ ಶ್ರೀಕೃಷ್ಣರು ಹೇಳ್ತಾರೆ, ಅರ್ಜುನನಿಗೆ ಯೋಗಿ ಭವ, ಅರ್ಜುನ ಯೋಗಿ ಭವ ಅಂದರೆ ನೀನು ಯೋಗಿಯ ರೀತಿ ಆಲೋಚನೆ ಮಾಡು. ಆ ರೀತಿ ಏನಾದರೂ ನೀನು ಆಲೋಚನೆ ಮಾಡಿದ್ದೇ ಆದಲ್ಲಿ ನೀನು ಈ ಯುದ್ಧದಲ್ಲಿ ಜಯವನ್ನು ಗಳಿಸ್ತೀಯ ನೋಡು, ಭಗವಂತನೇ ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಯಾವಾಗ ನಮ್ಮ ಆಲೋಚನೆ ಒಂದು ಅದ್ಭುತವಾಗಿರುತ್ತೆ, ಆಗ ನಾವು ಅದರಿಂದ ಅದ್ಭುತವಾದ ಫಲಗಳನ್ನೇ ಪಡಿತಾ ಹೋಗ್ತೇವೆ. ಮೊದಲನೆಯದು ಯಾವುದು ಅಂತ ನೋಡೋಣ. ನಾನು ಈಗಾಗಲೇ ಹೇಳಿದ ಹಾಗೆ ಡಿಸಾಸ್ಟ್ರಸ್ ಥಿಂಕಿಂಗ್ ಅಂದರೆ ಅಪಾಯಕಾರಿ ಆಲೋಚನೆಗಳು. ಖಂಡಿತವಾಗ್ಲೂ 100ಕ್ಕೆ 80ರಿಂದ 90ರಷ್ಟು ಭಾಗ ಮಾಡ್ತಕ್ಕಂತಹ ಆಲೋಚನೆ ಅಪಾಯಕಾರಿ ಆಲೋಚನೆ. ಯಾಕೆ ಅಂತಂದರೆ ನಮ್ಮ ಪೂರ್ವಜರು ಅಥವಾ ಹಿರಿಯರು ಏನು ಮಾಡಿದ್ದಾರೆ ಅದನ್ನೆಲ್ಲ ಮಕ್ಕಳ ಮನಸ್ಸಿನಲ್ಲಿ ತುಂಬಿಟ್ಟಿದ್ದಾರೆ. ಏನಂತ ಅಂದರೆ, ಏನಾದರೂ ಒಂದು ಕೆಲಸ ಮಾಡೋಕ್ಕೆ ಹೋದರೆ ನಿನಗೆ ಈ ಥರ ಸಮಸ್ಯೆ ಆಗುತ್ತೆ, ಏನೋ ಅಡ್ಡಿ ಆಗುತ್ತೆ, ಆ ಥರ ಒಂದು ಭಾವನೆಯನ್ನು, ಅಂದರೆ ಅಪಾಯ ಆಗುತ್ತೆ ಅನ್ನೋದನ್ನು ಫಸ್ಟ್ ಫೀಲ್ ಬರೋ ಥರ ಮಾಡಿದ್ದಾರೆ ಮಕ್ಕಳಲ್ಲಿ. ಸೊ 100ಕ್ಕೆ 90ರಷ್ಟು ಭಾಗ ಮಾಡ್ತಕ್ಕಂತಹದ್ದು ಅಪಾಯಕಾರಿ ಆಲೋಚನೆ. ಬೇಕಿದ್ರೆ ಒಂದು ಹೊಸ ಗಾಡಿಯನ್ನು ತಗೊಂಡಾಗ ನೋಡಿ, ಏನು ಹೇಳ್ತಾರೆ ಮನೆಯಲ್ಲಿ ಹಿರಿಯರು ಅಂದರೆ, ಆಲ್ the best ಅಂತ ಯಾರೂ ಹೇಳಲ್ಲ. ಫಸ್ಟ್ ಹುಷಾರು, ಹುಷಾರಾಗಿ ಓಡಿಸು ಗಾಡಿಯ, ಏನಾದರೂ ಅಪಾಯ ಆಗುತ್ತೆ ನೋಡು. ಅಪಾಯ ಅನ್ನೋದನ್ನೇ ಅಲ್ಲಿ ಅಪಾಯಕಾರಿ ಆಲೋಚನೆ ಅಂದರೆ ಯಾವಾಗಲೂ ಅವರ ಥಿಂಕಿಂಗ್ ಹೇಗಿರುತ್ತೆ, ಏನೋ ತೊಂದರೆ ಆಗ್ಬಿಡುತ್ತೆ, ಇದರಿಂದ ಏನೋ ಒಂದು ಅಪಾಯ ಸ್ಥಿತಿ ಆಗುತ್ತೆ, ಆಕ್ಸಿಡೆಂಟ್ ಆಗ್ಬಿಡಬಹುದು, ಈ ಥರ ಆಲೋಚನೆಗಳು ಬರ್ತಾ ಇರುತ್ತಲ್ಲ, ಇದು ಖಂಡಿತವಾಗ್ಲೂ ತಪ್ಪು. ಇನ್ನು ಸೆಕೆಂಡ್ ಒನ್ ಇದೆ, ಇದಕ್ಕಿಂತ ಒಂದು 10% ಕಡಿಮೆ ಅಂತ ಹೇಳ್ಬೋದು. ಅದೇ ನಕಾರಾತ್ಮಕ ಆಲೋಚನೆ, ಅಂದರೆ ನೆಗೆಟಿವ್ ಥಿಂಕಿಂಗ್ ಅಂತ ಹೇಳ್ತೀವಿ. ನೆಗೆಟಿವ್ ಥಿಂಕಿಂಗ್ ಯಾರಿಗೆ ಇರುತ್ತೆ? ಆಲ್ಮೋಸ್ಟ್ ಆಲ್ ಎಲ್ಲನೂ ಸಹ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗಿ ನೋಡ್ಬೋದು. ನಾವು ನೆಗೆಟಿವ್ ಥಿಂಕಿಂಗನ್ನು ಎಕ್ಸಾಮ್ ಟೈಮಲ್ಲಿ, ನಾನು ಯಾವಾಗಲೂ ಬೆಸ್ಟ್ ಎಕ್ಸಾಂಪಲ್ ಕೊಡ್ತಕ್ಕಂಥದ್ದು ಇದನ್ನು. ಒಂದು ಎಕ್ಸಾಮ್ ಟೈಮಲ್ಲಿ ಏನು ಮಾಡ್ತಾರೆ, ತುಂಬ ಅದ್ಭುತವಾಗಿ ಓದ್ತಾ ಇರ್ತಾರೆ ಅವರು, ತುಂಬ ಚೆನ್ನಾಗಿ ಓದುತ್ತೆ ಒಂದು ಮಗು, ಒಳ್ಳೆ ಮಾರ್ಕ್ಸನ್ನು ಕೂಡ ತಗೊಳ್ಳುವಂತಹ ಒಂದು ಕೆಪಾಸಿಟಿ ಇರುತ್ತೆ. ಬಟ್ ಏನಾಗುತ್ತೆ ಆ ಮಗುವಿನಲ್ಲಿ ಅಂದರೆ ಒಂದು ಭಾವನೆ ಇರುತ್ತೆ, ಆಲೋಚನೆ, ಒಂದು ಆಲೋಚನಾ ಭಾವನೆ ಅಂದರೆ ಒಂದೇ ಒಂದು ನಾನು ಪಾಸ್ ಆಗ್ತೀನಲ್ಲ, ಇಲ್ಲ ಫೇಲ್ ಆಗ್ತೀನಾ, ಫೇಲ್ ಆಗ್ಬಿಡ್ತೀನೇನೋ, ಬರೀ ಜಸ್ಟ್ ಪಾಸ್ ಆಗ್ಬಿಡ್ತೀನೇನೋ, ಈ ಥರ ನೆಗೆಟಿವಿಟಿ ಅನ್ನೋದನ್ನು ತುಂಬ್ಕೊಂಡ್ಬಿಟ್ಟಿರುತ್ತೆ. ಅಂಥವ್ರಿಗೆ ಏನಾಗುತ್ತೆ, ಪಾಸ್ ಆಗೋಕ್ಕೂ ಒಂದು ಮಾರ್ಕ್ಸ್ ಆದರೂ ಕಡಿಮೆ ಬರುತ್ತೆ. Because ಅವರ ಥಿಂಕಿಂಗ್ ಯಾವುದರ ಮೇಲೆ ಸ್ಟ್ರಾಂಗ್ ಆಗಿತ್ತು ಅಂದರೆ ನೆಗೆಟಿವಿಟಿ ಮೇಲೆ, ನಾನು ಪಾಸ್ ಆಗಬಹುದು, ಇಲ್ಲ ಫೇಲ್ ಆಗ್ಬಿಡ್ತೀನಿ. ಈ ಫೇಲ್ ಆಗ್ಬಿಡ್ತೀನಿ ಅನ್ನೋದರ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಕೊಡ್ತಾ ಹೋದಾಗ ಏನಾಗುತ್ತೆ, ಅದೇ ರಿಸಲ್ಟ್ ಅವನಿಗೆ ಸಿಗುತ್ತೆ ಅಥವಾ ಮಗುವಿಗೆ ಸಿಗುತ್ತೆ. ಇದು ಕೇವಲ ಎಕ್ಸಾಮ್ನಲ್ಲಿ ಮಾತ್ರ ಅಲ್ಲ, ನಮ್ಮ ಲೈಫ್ಗಳಲ್ಲೂ ಕೂಡ ಅಷ್ಟೇ. ಸೊ ನಾವು ಯಾವಾಗಲೂ ನೆಗೆಟಿವ್ ಮತ್ತು ಅಪಾಯಕಾರಿ ಆಲೋಚನೆಗಳನ್ನು ತಲೆಯಿಂದ ಹೊರಗಡೆ ಕಿತ್ತು ಬೀಸಾಕಬೇಕು. ಇದರಿಂದ ನಮ್ಮ ಜೀವನದಲ್ಲಿ ತುಂಬ ನಾವು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಇದಕ್ಕೆ ಸ್ಕೂಲ್ನಲ್ಲಿ ಟೀಚರ್ಸ್ ಆಗಿರ್ಬೋದು, ಮನೆಯಲ್ಲಿ ಪೇರೆಂಟ್ಸ್ ಆಗಿರ್ಬೋದು ಹೇಳ್ಕೊಡ್ಬೇಕು. ಫಸ್ಟ್ ನಾವು ಕಲಿಬೇಕಾಗಿರ್ತಕ್ಕಂತಹದ್ದು ಪಾಸಿಟಿವ್ ಥಿಂಕಿಂಗ್ ಅನ್ನೋದ್ರ ಮೇಲೆ ಒಂದು ಮಿರಾಕಲ್ ಥಿಂಕಿಂಗ್ ಅನ್ನ ಹೇಳ್ಕೊಡಿ ನೋಡಿ. ಆ ಥರ ನೆಗೆಟಿವ್ ಮಾಡಿದಾಗ ಖಂಡಿತ ಅವ್ರಿಗೆ ರಿಸಲ್ಟ್ ನೆಗೆಟಿವ್ ಆಗಿ ಸಿಗುತ್ತೆ. ಇನ್ನು ಥರ್ಡ್ ಒನ್ ಹೋಗ್ತೇವೆ. ಥರ್ಡ್ ಒನ್ ಅಂದರೆ ಪಾಸಿಟಿವ್ ಥಿಂಕಿಂಗ್, it's good. 90% ಜನ ಅಪಾಯಕಾರಿ ಮಾಡ್ತಾರೆ, 80% ಅಷ್ಟು ನೆಗೆಟಿವ್ ಮಾಡ್ತಾರೆ. ಇನ್ನು ಥರ್ಡ್ ಇದೆಯಲ್ಲ, ಇದನ್ನು 50% ಜನಗಳು ಮಾಡ್ತಾರೆ. ಪಾಸಿಟಿವ್ ಥಿಂಕಿಂಗ್ ಅಂದರೆ ಧನಾತ್ಮಕವಾಗಿ ಆಲೋಚಿಸತಕ್ಕಂತಹದ್ದು. ಯಾವಾಗ ಈ ಧನಾತ್ಮಕ ಆಲೋಚನೆಗಳು ನಮ್ಮಲ್ಲಿ ಬರುತ್ತೆ, ಯಾವಾಗ ಅಂತ ಅಂದರೆ ನಾವು ಕೆಲವೊಂದು ಸಜ್ಜನ ಸಾಂಗತ್ಯ ಆಗಿರಬಹುದು, ಸತ್ಸಂಗಗಳಾಗಿರಬಹುದು, ಇವುಗಳಲ್ಲಿ ಭಾಗವಹಿಸ್ತಾ ಹೋದಾಗ ನಮಗೆ ಅಲ್ಲಿ ಇರ್ತಕ್ಕಂತಹ ಒಂದು ವೈಬ್ರೇಷನ್, ಅವರಲ್ಲಿ ಇರ್ತಕ್ಕಂತಹ ಒಂದು ಧನಾತ್ಮಕತೆ ನಮಗೆ ಸ್ಪ್ರೆಡ್ ಆಗುತ್ತೆ. ಆಗ ನಾವು ಕೂಡ ಏನು ಮಾಡ್ತೀವಿ, ಧನಾತ್ಮಕ ಆಲೋಚನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಹೋಗ್ತೇವೆ. ಈ ಧನಾತ್ಮಕ ಆಲೋಚನೆಗಳನ್ನು ಮಾಡುವುದರಿಂದ ಏನಾಗುತ್ತೆ, ಲೈಫಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣ್ತಾ ಹೋಗ್ತೀವಿ. ಖಂಡಿತ ಈಗ ಯಾವುದಾದ್ರೂ ಒಂದು ಕೆಲಸ ಕೊಟ್ಟಾಗ ನಾನು ಇದನ್ನು ಮಾಡ್ತೀನಿ, ನನಗೆ ಇದರಲ್ಲಿ ಖುಷಿ ಇದೆ, ನಾನು ಇದನ್ನು ಅಚೀವ್ ಮಾಡ್ತೀನಿ ಅನ್ನೋ ಭಾವನೆ ಇರುತ್ತಲ್ವಾ, ಇದು ಪಾಸಿಟಿವ್ ಥಿಂಕಿಂಗ್ ಅಂದರೆ ಧನಾತ್ಮಕ ಆಲೋಚನೆ. ಆವಾಗ ಅವರು ಅದನ್ನು ಈಸಿಯಾಗಿ ಮುಗಿಸಿ ಬರ್ತಾರೆ. ಇನ್ನು ಅದ್ಭುತವಾಗಿ ಆಲೋಚಿಸುವುದು ಇದೆಯಲ್ಲ, ನಾಲ್ಕನೆಯದು ನೋಡಿ, ಇದು ತುಂಬ ಡಿಫ್ರೆಂಟ್, it's very good. ಇದು ಎಂಥವರಿಗೆ ಸಾಧ್ಯ ಆಗುತ್ತೆ ಅಂದರೆ, ಯಾರು ನಮ್ಮ ಜೀವನದಲ್ಲಿ ಆ ಧ್ಯಾನ, ಯೋಗ, ಸತ್ಸಂಗ, ಆಚಾರ್ಯ ಸಾಂಗತ್ಯ, ಆಮೇಲೆ ಒಂದು ಸಜ್ಜನ ಸಾಂಗತ್ಯ, ಉತ್ತಮ ಪುಸ್ತಕಗಳನ್ನು ಓದ್ತಕ್ಕಂತಹದ್ದು, ಇವೆಲ್ಲವನ್ನು ಅಳವಡಿಸಿಕೊಂಡಿರ್ತಾರೆ. ಅವರಲ್ಲಿ ಮಾತ್ರ ಈ ಅದ್ಭುತವಾದಂತಹ ಆಲೋಚನೆಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಎಷ್ಟೋ ಜನ ಒಂದು ಸೈಂಟಿಸ್ಟ್ಗಳಾಗಿರ್ಬೋದು, ಎಷ್ಟೋ ಜನ ಒಂದು ಸ್ಪೀಕರ್ಗಳು, ಅಂದರೆ ಉನ್ನತ ಸಾಧಕರು, ಮಹಾನ್ ವ್ಯಕ್ತಿಗಳು ಅಂತ ಹೇಳ್ತೀವಲ್ಲ, ಅವರೆಲ್ಲರೂ ಸಹ ತಮ್ಮ ಅದ್ಭುತವಾದ ಆಲೋಚನೆಯಿಂದಲೇ ಅವರ ಜೀವನದಲ್ಲಿ ಸಕ್ಸಸ್ಸನ್ನು ಕಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ವಿಜ್ಞಾನಿಗಳು, ಎಷ್ಟೋ ಒಂದು ವಿಜ್ಞಾನಿಗಳ ಜೀವನ ಚರಿತ್ರೆಯನ್ನು ನಾವು ತೆಗೆದು ನೋಡಿದಾಗ ಆ ಜೀವನ ಚರಿತ್ರೆಯಲ್ಲಿ ಹೇಳಿರ್ತಾರೆ ಅವರು, ನಿನ್ನ ಆಲೋಚನೆಯಿಂದ ನೀನು ಏನನ್ನು ಬೇಕಾದರೂ ಸಾಧಿಸಬಹುದು, ಏನನ್ನು ಬೇಕಾದರೂ ಗೆದ್ದುಕೊಂಡು ಬರಬಹುದು ಅಂತ. ಉದಾಹರಣೆಗೆ ಐನ್ಸ್ಟೈನ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದರಾಗಿರ್ಬೋದು, ಡಾಕ್ಟರ್ APJ Abdul Kalam ಆಗಿರ್ಬೋದು, ಇವರೆಲ್ಲರೂ ಸಹ ತಮ್ಮ ಆಲೋಚನೆಗಳನ್ನು ಹೇಗೆ ಇಟ್ಕೊಂಡು ಇದ್ರು ಅಂದರೆ ಅದ್ಭುತವಾಗಿ ಆಲೋಚಿಸ್ತಿದ್ರು. ಪ್ರತಿ ಕ್ಷಣ ಅವರ ಮನಸ್ಸನ್ನು ಜಾಗೃತರಾಗಿ ಇಟ್ಕೋತಾ ಇದ್ರು. ನಾವು ಕೂಡ ನಮ್ಮ ಮನಸ್ಸನ್ನು ತುಂಬ ಜಾಗೃತವಾಗಿ ಇಟ್ಕೋಬೇಕು. ಯಾವಾಗಲೂ ನಮ್ಮ ಮನಸ್ಸು ಹೇಳಿದ್ದಕ್ಕೆ ನಾವು ಎಸ್ ಅಂದ್ಕೊಂಡು ಹೋಗಬಾರ್ದು. ಅದು ಹೇಳ್ತಿರೋದು ಸರಿನೋ ಇಲ್ವೋ ಅಂತ ಇಮಿಡಿಯೇಟ್ ಅಲ್ಲೇ ಚೆಕ್ ಮಾಡಿಕೊಂಡು ಯಾವಾಗ ಆ ಆಲೋಚನೆಯನ್ನು ನಾವು ಬದಲಾವಣೆ ಮಾಡಿಕೊಂಡು ನೆಗೆಟಿವಿಟಿಯನ್ನು ಅದ್ಭುತವಾಗಿ ಪಾಸಿಟಿವಿಂದ ಅದ್ಭುತಕ್ಕೆ ಕರ್ಕೊಂಡು ಹೋಗ್ತೀವಿ, ಆವಾಗ ನಾವು ಕೂಡ ಅದ್ಭುತವಾಗಿ ಬೆಳಿತೀವಿ. ಖಂಡಿತವಾಗ್ಲೂ ಭಿನ್ನವಾಗಿ ಆಲೋಚಿಸಬೇಕು ಲೈಫ್ನಲ್ಲಿ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಾರ್ ಎಕ್ಸಾಂಪಲ್, ಏನೋ ಒಂದು ನಿನ್ನ ಜೀವನದಲ್ಲಿ ಗೋಲ್ ಇದೆ, ನೀನು ನಿನ್ನ ಗೋಲನ್ನು ಸೆಟ್ ಮಾಡ್ಕೊಂಡಿರ್ತೀಯ. ಎಲ್ರಿಗೂ ಗೋಲ್ಸ್ ಇದ್ದೇ ಇರುತ್ತೆ ಕೂಡ. ಇದೇ ಥರ ನಿನ್ನ ಗೋಲನ್ನು ಏನು ಸೆಟ್ ಮಾಡ್ಕೊಂಡಿದೀಯಾ, ಇದರಲ್ಲಿ ಏನು ಡೌಟ್ ಇಲ್ಲದೆ ಖಂಡಿತವಾಗ್ಲೂ ನಾನು ಈ ಗೋಲನ್ನು ನನ್ನ ಲೈಫಲ್ಲಿ ಅಚೀವ್ ಮಾಡೇ ಮಾಡ್ತೀನಿ ಅಂತ ಮಾಡಿ ತೋರಿಸ್ತಾರಲ್ಲ, ಅದು ಅದ್ಭುತವಾದ ಆಲೋಚನೆ ಆಗುತ್ತೆ. ಪಾಸಿಟಿವ್ ಆಲೋಚನೆಯಲ್ಲಿ ನೀನು ಕೊಟ್ಟಿರ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತೀನಿ ಅಷ್ಟೇ, ಆದರೆ ಅದ್ಭುತವಾದ ಆಲೋಚನೆ ಬಂದಾಗ ನನ್ನ ಗೋಲ್ ಇದ್ದಿದ್ದೆ, ನಾನು ಇದನ್ನೇ ಮಾಡೇ ಮಾಡ್ತೀನಿ, ಇದರಲ್ಲಿ ಒಂದು ಕ್ವಶನ್ ಅನ್ನೋದೇ ಇರೋದಿಲ್ಲ. ಆ ಥರ ಯಾರು ಸ್ವೀಕರಿಸ್ತಾರೆ, ಯಾರು ಅದನ್ನು ಮಾಡ್ತಾ ಹೋಗ್ತಾರೆ, ಅದು ಅದ್ಭುತವಾದ ಆಲೋಚನೆ ಆಗುತ್ತೆ. ಸೊ ನಮ್ಮ ಸಕ್ಸಸ್ ಎಲ್ಲ ನಿಂತಿರೋದು ಸಹ ನಮ್ಮ ಆಲೋಚನೆಗಳ ಮೇಲೆ. ಅದಕ್ಕೆ ಹೇಳ್ತಾರೆ, ಎಷ್ಟೋ ಜನ ಹೇಳ್ತಾರೆ, ನಾನು ಕೂಡ ಹೇಳ್ತೇನೆ, you can create your own reality. ಆ ರಿಯಾಲಿಟಿ ಮಾಡ್ಕೋಬೇಕು ಅಂತಂದರೆ ಈ ಕ್ಷಣದಿಂದಲೇ ಭಿನ್ನವಾಗಿ ಆಲೋಚಿಸುವುದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ಸಕ್ಸಸ್ ಸಿಗ್ತಾ ಹೋಗುತ್ತೆ. ನಾವು ನಮ್ಮ ಜೀವನದಲ್ಲಿ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗಿರುವಂತಹ ಒಂದು ಆಲೋಚನೆಯನ್ನು ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸಿದ್ದೇನೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.